ಮೊಸರಲ್ಲಿ ಯಾರಾದರೂ ಈ ಥರ ಮುದ್ದೆ ಊಟ ಮಾಡಿದ್ದೀರಾ? ನೋಡಿ, ಇವತ್ತು ಸಾಂಬಾರಿಲ್ಲ, ಮೊಸರು ತಗೊಂಡು ಮೊಸರಲ್ಲಿ ಮುದ್ದೆನ ಚೆನ್ನಾಗಿ ಕಿವುಚ್ಕೊಂಡು ತಿನ್ನೋಣ ಅಂತ ತಗೊಂಡಿದ್ದು. ಆದರೆ ಯಾಕೋ ಸಾಂಬಾರಲ್ಲಿ ಊಟ ಮಾಡೋ ಥರ ಊಟ ಮಾಡೋಣ ಅನ್ನಿಸ್ತು. ನೋಡಿ, ಗಟ್ಟಿ ಮೊಸರಿಗೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಮುದ್ದೆ ತೊಗೊಂಡು ಈ ಥರ ಊಟ ಮಾಡ್ಕೊಳ್ಳೋದು. ಅರ್ಧ ಮುದ್ದೆ ಖಾಲಿ ಆದಮೇಲೆ ಇನ್ನೊಂದು ಸ್ವಲ್ಪ ಮಿಗುತ್ತಲ್ಲ, ಆವಾಗ ಅದನ್ನು ತಗೊಂಡು ಬೇವು ಬೆಲ್ಲ ಫಿಲಮಲ್ಲಿ ಜಗ್ಗೇಶ್ವರಮ್ಮ ಅನ್ನನ ಕಲಿಸ್ತಾರಲ್ಲ, ಆ ಥರ ಮುದ್ದೆನ ಚೆನ್ನಾಗಿ ಕಲಸಿ ಕಿವುಚಿ ಬಾಯಿ ತುಂಬ ರಬ್ಳಿಸ್ಕೊಂಡು ರುಬ್ತಾ ಇರೋದೇ ಕೆಲಸ. ನಾನೇನೋ ಈ ಥರ ತಿಂತಾಯಿದ್ದೀನಿ ನೋಡಿ. ಇಲ್ಲೊಬ್ಬರು ಸಾಂಬಾರಲ್ಲಿ ಪೂರಿ ತಿಂತವ್ರೆ, ಇನ್ನೊಬ್ಬರು ಎಲ್ಲ ತೋರಿಸಿ ಕಡಿಕೆ ಮಕನ ಇಲ್ಲ ಏಯ್ ತೋರಿಸಿ ಕಿಡಿಕೆ. ಒಬ್ರಿಗೆ ನಾಚಿಕೆ ಐತೈತೆ, ಯಾಕಂದ್ರೆ ಅವ್ರು ಆಲ್ರೆಡಿ ಮುದ್ದೆನ ಕಿವುಚ್ಕೊಂಬಿಟ್ಟವ್ರೆ. ತುಂಬ ಚೆನ್ನಾಗಿರುತ್ತೆ, ನಾಚಿಕೆ ಪಡೋವಂಥದ್ದು ಏನಿಲ್ಲ ಇದರಲ್ಲಿ. ಇನ್ನು ಸ್ವಲ್ಪ ಹೊತ್ತು ನಾನು ಹಂಗೆ ಮಾಡ್ತೀನಿ.
ಮಾತಾಡೋಣ ಇವಾಗ, ಮಾತಾಡೋಕೆ ಪುರ್ಸೊತ್ತಾಗಲ್ಲ ಮಗ ಮನೆಗಿದ್ರೆ.
ಕಿವುಚ್ಕೊಂಡು ರುಬ್ಬ ಬೆಳೀತಾ ಇದೀಯಾ? ಸೊ ಮಗ್ಲಲ್ಲಿ ಈರುಳ್ಳಿ ಏನಿದು?
ಈರುಳ್ಳಿ.
ನನ್ನ ಮಗನ ಹೆಸರದು ಬಬ್ಬಿ. ಹಾಂ, ಕಿವುಚಿ ಚೆನ್ನಾಗೆ ಫೋನ್ ಹೋಯ್ತು ಬಿಡು. ಫೇಸು ಇದೇ ಒರಿಜಿನಲ್ ಫೇಸ್.
ಅವ ನೀನು ಮಾಡ್ತಾನ ಅಪ್ಪಂದ.
ನೋಡಲ್ಲಿ ನೋಡಲ್ಲಿ ಬೆಳ್ಳು ಹೆಂಗೆ ಆಡ್ತಾವ ನೋಡಲ್ಲಿ, ಬೆಳ್ಳು ಹೆಂಗೆ ಆಡ್ತಾವ ನೋಡು ಈರುಳ್ಳಿ.
ಅಮ್ಮ ನಂಗೊಂದು ಕೊಡಿರಲೆ.
ಹಾಂ ಹಾಂ ಓಕೆ, ಈಗ ನಾನು ಶುರು ಮಾಡ್ಕೊತೀನಿ.
ಅಮ್ಮ ಅಮ್ಮ ಅಮ್ಮ, ನಂಗೊಂದು ಕೊಡಿರಲೆ.
ಹಿಂಗೆ ಹಾಕ್ಕೊಂಡು ಹಿಂಗೆ ಕಿವುಚಿ ಹಾಕ್ಕೊಂಡು
ಖಾರ ಕಳ.
ಯಪ್ಪ
ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ. ಗಟ್ಟಿ ಮೊಸರು ಸುಮ್ಮನೆ ಇರಲ್ಲ, ಎಷ್ಟು ಸಾಕಾಗಿರ್ತದೆ ಗೊತ್ತಾ ಇದು. ವ್ಯಾಕ್ ಅನ್ನೋರು ವ್ಯಾಕ್ ಅಂದ್ಕೊಳ್ಳಿ,
ಯಪ್ಪ,
ವ್ಯಾಕ್ ಅಂದ್ಕೊಳ್ಳೋರೆಲ್ಲ ಒಂದೊಂದು ಸಲ ಈ ಥರ ಟ್ರೈ ಮಾಡಿ, ಸೂಪರಾಗಿರುತ್ತೆ. ನೋಡಿ, ಇದು ಪ್ರಾರಂಭ.
ಹಿಂಗೆಲ್ಲ ಮಾಡಂಗಿಲ್ಲ.
ಆವಾಗಲೇ ನಾನು ಮುದ್ದೆ ತಿಂತಾ ಇದ್ದೆ, ಆವಾಗ ಆ ಥರ ಇತ್ತು. ನೋಡಿ, ಈಗ ಆಲ್ರೆಡಿ ಇದು ಮಿಕ್ಸಿಂಗ್ ಆಗೋಗಿದೆ. ಮಿಕ್ಸಿಲಿ ಈ ರೇಂಜಿಗೆ ಮಿಕ್ಸ್ ಮಾಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಮಿಕ್ಸ್ ಆಗೈತೆ. ಅಷ್ಟೇ. ಹಾಂ, ಹೋಯ್ತು ಬಾಯಿಗೆ. ಹಾಂ, ವಾವ್ ವಾ, ಸಾಕಾದಾಗಿ.
ಹ್ಞೂ.
ಈರುಳ್ಳಿ.
ಹ್ಞೂ.
ಈರುಳ್ಳಿ ಕುಡಿಬಾ.
ಬಬಿ.
ನೀವು ಯಾವ ಥರ ಈರುಳ್ಳಿ ತಿಂದಿದ್ದೀರಾ?
ಹ್ಞೂ. ವಾವ್, ಸಖತ್ತಾಗಿದೆ.
ಏಯ್, ಆಯ್ತು, ನಾವು ಪಾಪ.